ಪಾರ್ಟಿ ಫೋನ್ ಹಚ್ಚಾರಂತಲ್ಲ ಮತ್ತ.
ಏ ನವಾಸ್ಕ ಯಾರ ಹಚ್ಚಾರ?
ಎಲ್ಲಿದಾರಂತ?
ಏ ನಾಯಿ ಮತ್ತೆ ಬೆನ್ನತ್ತಾವ ಅದಕ್ಕೆ. ಬೇ ಬಿಟ್ರೆ ಮತ್ತೆ ನಾಯಿ ಬೆನ್ನತ್ತಾವ ಈಗ ಅವು. ಯಾಕಂದ್ರ ರಕ್ತ ತಿಂದಾವಲ್ಲ, ಈಗ ರುಚಿ ಹತ್ತೈತಿ ಈಗ ಅವ್ರಿಗೆ ಅದ.
ಏ ಬಗ್ಗಲ್ಲದ ಮತ್ತೀಗ ಅವ್ರು ಬರಲ್ಲ ಮಟ ಬಿಡಾಕ ಹೊತ್ಕೊಂಡು ಹೋಗಿ ಬಿಡ್ಬೇಕೀಗ ಅದನ್ನ. ಇತ್ತ ದಾಡ್ಸ್ಬೇಕದನ್ನ, ಇತ್ತ ಮಾತದ ಇತ್ತ ಬಿಡ್ಬೇಕದನ್ನ. ಯಾವ್ದ ಅದ ಈ ಅಡವಿಯಿಂದ ಬಂತದ, ಇತ್ತ ಬಿಡೋದಕ್ಕೇನೋ ಇತ್ತ ಬಿಡೋಣ ಸುಮ್ಮನ ಅಂತ.
ಏ ಅವ್ರ ಗಾಡಿ ಹಾಕೊಂಡು ಹೋಗ್ತಾರ ಬಿಡು, ಹೋಲಿ ಎತ್ತಾರ ಬಿಡ್ಲಿ ಅವ್ರು.
ಸಿದ್ಧಾಂತ ಮಾತು.
ಕೊಯ್ಯಾಕಟ್ರಿ ನಾನು ತಮ್ಮಣ್ಣ ಕೊಯ್ಯಾಕ ಕಟ್ಕಿಟ್ರಿ ಅನ್ನಮರಿ.
ಹಂಗಲ್ಲ, ಬಗ್ಗಲ್ಲದ ಕೋಡ್ ಹೊಡೆದು ಹಿಡಿದ್ರೆ ಎತ್ತಂಗ ಅವಂಗ್ರೆ ಹರ್ಕೊಂಡು ಹೋಗದ.
ಉಳಿಸಿ ಅದನ್ನ ಕೊಂದ್ರೆ ಏನು ಪ್ರಯೋಜನ? ನಾವೆಲ್ಲರೂ ಕೂಡಿ
ಇಲ್ಲ ಇಲ್ಲ, ನಾಯಿ
ಏ ನಾಯಿ ಅಲ್ಲಿ ಬಿದ್ದತ್ ಮಾವ, ಗಟ್ರನ ಬಿದ್ದೈತಿ. ಗುಳರ್ ನಾಯಿ ಅದ. ಈಗ ನಮ್ಮ ಹುಡುಗ ಅಪ್ಪಾಜಿ ಸಾರ್ ಸಾರ್ ನೋಡು, ಗುಳರ್ ನಾಯಿ ಈಗ ನಮ್ಮ ನಾಯಿ ಆಡ್ಕೊಂಡವು, ನಮ್ಮ ನಾಯಿ ಹಿಡೋಲ್ ಇವು. ಅದ್ರ ಮಳೆ ಐತಲ್ಲ, ಆ ಹಸ್ಮಳೆ ಐತಲ್ಲ, ಕಾಲ್ ಕೆಳಂಗ ಅವನು ಅದಕ್ಕೆ.
ಕಾಲ್ ಕಡದ್ ನೋಡ್ರಿ.
ಹಾಕ್ಲಿ.
ಹಿಂದಿನ ಕಾಲ್ ನೋಡಿ, ಹಿಂದಿನ ಕಾಲ್ ದೋ, ಹಿಂದಿನ ಕಾಲ್ ಹಿಂದ್ ತಳಗ. ಪಾರ್ಟಿ ಫೋನ್ ಹಚ್ಚಾರಂತಲ್ಲ ಮತ್ತ.
ಏ ನವಾಸ್ಕ ಯಾರ ಹಚ್ಚಾರ?
ಎಲ್ಲಿದಾರಂತ?
ಏ ನಾಯಿ ಮತ್ತೆ ಬೆನ್ನತ್ತಾವ ಅದಕ್ಕೆ. ಬೇ ಬಿಟ್ರೆ ಮತ್ತೆ ನಾಯಿ ಬೆನ್ನತ್ತಾವ ಈಗ ಅವು. ಯಾಕಂದ್ರ ರಕ್ತ ತಿಂದಾವಲ್ಲ, ಈಗ ರುಚಿ ಹತ್ತೈತಿ ಈಗ ಅವ್ರಿಗೆ ಅದ.
ಏ ಇಲ್ಲೇ ಸರಂಡ್ ಹಾಕ್ಲೆ.
ಏ ಬಗ್ಗಲ್ಲದ ಮತ್ತೀಗ ಅವ್ರು ಬರಲ್ಲ ಮಟ ಬಿಡಾಕ ಹೊತ್ಕೊಂಡು ಹೋಗಿ ಬಿಡ್ಬೇಕೀಗ ಅದನ್ನ. ಇತ್ತ ದಾಡ್ಸ್ಬೇಕದನ್ನ, ಇತ್ತ ಮಾತದ ಇತ್ತ ಬಿಡ್ಬೇಕದನ್ನ. ಯಾವ್ದ ಅದ ಈ ಅಡವಿಯಿಂದ ಬಂತದ, ಇತ್ತ ಬಿಡೋದಕ್ಕೇನೋ ಇತ್ತ ಬಿಡೋಣ ಸುಮ್ಮನ ಅಂತ.
ಏ ಅವ್ರ ಗಾಡಿ ಹಾಕೊಂಡು ಹೋಗ್ತಾರ ಬಿಡು, ಹೋಲಿ ಎತ್ತಾರ ಬಿಡ್ಲಿ ಅವ್ರು.
ಸಿದ್ಧಾಂತ ಮಾತು.
ಏ ಇದಕ್ಕೆ ಅದಕ್ಕೆ ರಗಡೆ ಐತೆ ಅದಕ್ಕೆ.
ಇದ ಹೊಡೆದಿದ್ದ ಇದ ಕುತ್ತಿಗೆ ಹಿಡ್ದು ಬಿಡ್ತಿ.
ಈ ಕಟ್ಟಿ ಕಾಲ.
ತಮ್ಮಣ್ಣ ಕೊಯ್ಯಾಕ ಕಟ್ಕಿಟ್ರಿ ಅನ್ನಮರಿ.
ಹಂಗಲ್ಲ, ಬಗ್ಗಲ್ಲದ ಕೋಡ್ ಹೊಡೆದು ಹಿಡಿದ್ರೆ ಎತ್ತಂಗ ಅವಂಗ್ರೆ ಹರ್ಕೊಂಡು ಹೋಗದ.
ಉಳಿಸಿ ಅದನ್ನ ಕೊಂದ್ರೆ ಏನು ಪ್ರಯೋಜನ? ನಾವೆಲ್ಲರೂ ಕೂಡಿ
ಇಲ್ಲ
ಏ ನಾಯಿ ಅಲ್ಲಿ ಬಿದ್ದತ್ ಮಾವ, ಗಟ್ರನ ಬಿದ್ದೈತಿ. ಗುಳರ್ ನಾಯಿ ಅದ. ಈಗ ನಮ್ಮ ಹುಡುಗ ಅಪ್ಪಾಜಿ ಸಾರ್ ಸಾರ್ ನೋಡು, ಗುಳರ್ ನಾಯಿ ಈಗ ನಮ್ಮ ನಾಯಿ ಆಡ್ಕೊಂಡವು, ನಮ್ಮ ನಾಯಿ ಹಿಡೋಲ್ ಇವು. ಅದ್ರ ಮಳೆ ಐತಲ್ಲ, ಆ ಹಸ್ಮಳೆ ಐತಲ್ಲ, ಕಾಲ್ ಕೆಳಂಗ ಅವನು ಅದಕ್ಕೆ.
ಕಾಲ್ ಕಡದ್ ನೋಡ್ರಿ.
ಹಾಕ್ಲಿ.
ಹಿಂದಿನ ಕಾಲ್ ನೋಡಿ, ಹಿಂದಿನ ಕಾಲ್ ದೋ, ಹಿಂದಿನ ಕಾಲ್ ಹಿಂದ್ ತಳಗ.
Audio Jungle.